ಪ್ರಧಾನಿ ನರೇಂದ್ರ ಮೋದಿ ಅಧಿಕಾರ ಕಳೆದುಕೊಳ್ಳೋ ಬಗ್ಗೆ ಮತ್ತೊಮ್ಮೆ ಚರ್ಚೆ ಈಗ ರಾಜಕೀಯ ವಲಯದಲ್ಲಿ ಭುಗಿಲೆದ್ದಿದೆ. RSS ನಿಯಮದ ಪ್ರಕಾರ ಹಾಗೂ ಈ ಹಿಂದೆ ತಾವೇ ಘೋಷಿಸಿದ ಪ್ರಕಾರ ಎಪ್ಪತ್ತೈದು ವರ್ಷ ವಯಸ್ಸಿನ ನಂತರ ಪ್ರಧಾನಿಯಾಗಿ ಮುಂದುವರಿಯುವಂತಿಲ್ಲ. ಹೀಗಾಗಿ ಸೆಪ್ಟೆಂಬರ್ ಹದಿನೇಳರಂದು ತಮ್ಮ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬ ಆಚರಿಸ್ತಾ ಇರೋ ಮೋದಿ ಅಧಿಕಾರಾವಧಿಯ ಬಗ್ಗೆ ಮತ್ತೆ ಚರ್ಚೆ ಶುರುವಾಗಿದೆ. ಇದಕ್ಕೆ ಪೂರಕ ಅನ್ನೋ ಹಾಗೆ BJP ಯ ನಾಯಕ ಮಾಜಿ ಕೇಂದ್ರ ಸಚಿವ Subramanian Swamy RSS ನಿಯಮದಂತೆ ಪ್ರಧಾನಿ ಮೋದಿ ಎಪ್ಪತ್ತೈದನೇ ವರ್ಷಕ್ಕೆ ನಿವೃತ್ತಿ ಘೋಷಿಸದೇ ಇದ್ರೆ ಬೇರೆ ಮಾರ್ಗದಲ್ಲಿ ಕುರ್ಚಿ ಕಳೆದುಕೊಳ್ಳುತ್ತಾರೆ ಅಂತ ಹೇಳಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಒಂದನ್ನ ಮಾಡಿರೋ Subramanian Swamy, ಮೋದಿಯವರು RSS ಪ್ರಚಾರಕನ ಸಂಸ್ಕಾರಕ್ಕೆ ಬದ್ಧರಾಗಿ ತಮ್ಮ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ನಂತರ ಸೆಪ್ಟೆಂಬರ್ ಹದಿನೇಳರಂದು ನಿವೃತ್ತಿ ಘೋಷಿಸಬೇಕು, ಇಲ್ಲಾಂದ್ರೆ ಬೇರೆ ವಿಧಾನಗಳಿಂದ ತಮ್ಮ ಪ್ರಧಾನಿ ಕುರ್ಚಿಯನ್ನ ಕಳೆದುಕೊಳ್ತಾರೆ ಅಂತ ಹೇಳಿದ್ದಾರೆ. ಭಾರತೀಯ ಜನತಾ ಪಕ್ಷದಲ್ಲಿ ಎಪ್ಪತ್ತೈದು ವರ್ಷ ತುಂಬಿದ ಯಾವುದೇ ನಾಯಕ ಮುಂದಿನ ಪೀಳಿಗೆಗೆ ದಾರಿ ಮಾಡಿಕೊಳ್ಳೋದಕ್ಕೆ ಸಚಿವ ಸ್ಥಾನದಿಂದ ಕೆಳಗಿಳಿಬೇಕು ಅನ್ನೋ ಅಲಿಖಿತ ನಿಯಮ ಇದೆ. BJP ಯ ಹಲವು ನಾಯಕರನ್ನ ಉನ್ನತ ಸ್ಥಾನಗಳಿಂದ ಕೆಳಗಿಳಿಸಿದ ಮೇಲೆ ಈ ಹೇಳಿಕೆ ಕೊಡಲಾಗಿದೆ. ಇಷ್ಟಾದರೂ ಈ ನಿಯಮಕ್ಕೆ ವಿನಾಯಿತಿಗಳಿವೆ. ಉದಾಹರಣೆಗೆ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಎಪ್ಪತ್ತೈದರ ವಯೋಮಿತಿ ದಾಟಿದ ನಂತರವೂ ಮುಖ್ಯಮಂತ್ರಿಯಾಗಿ ಉಳ್ಕೊಂಡಿದ್ರು. ಆದರೆ ಈ ವರ್ಷದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ದೆಹಲಿ ಮುಖ್ಯಮಂತ್ರಿ Arvind Kejrival ಅವರು ಚುನಾವಣಾ ರ್ಯಾಲಿಯಲ್ಲಿ ನರೇಂದ್ರ ಮೋದಿ ಅವರು ಎಪ್ಪತ್ತೈದನೇ ವರ್ಷಕ್ಕೆ ಕಾಲಿಟ್ಟ ಮೇಲೆ ನಿವೃತ್ತಿ ಹೊಂದುತ್ತಾರೆ, ಹಾಗೆ Amit Shah ಮುಂದಿನ ಪ್ರಧಾನಿಯಾಗ್ತಾರೆ ಅಂತ ಹೇಳಿದ್ರು. ನಂತರ ಗೃಹ ಸಚಿವ Amit Shah ಅವರು Arvind Kejrival ಮತ್ತು ಕಂಪನಿ ಮತ್ತು ಇಂಡಿ ಮೈತ್ರಿಕೂಟಕ್ಕೆ ನಾನು ಇದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ, BJP ಯ ಸಂವಿಧಾನದಲ್ಲಿ ಅಂತಹ ಯಾವುದನ್ನು ಉಲ್ಲೇಖಿಸಲಾಗಿಲ್ಲ. ಪ್ರಧಾನಿ ಮೋದಿ ಈ ಅಧಿಕಾರಾವಧಿಯನ್ನ ಪೂರ್ಣಗೊಳಿಸ್ತಾರೆ ಮತ್ತೆ ಭವಿಷ್ಯದಲ್ಲಿ ದೇಶವನ್ನ ಮುನ್ನಡೆಸೋದಕ್ಕೆ BJP ಯಲ್ಲಿ ಯಾವುದೇ ಗೊಂದಲ ಇಲ್ಲ ಅನ್ನೋ ಮಾತನ್ನ ಹೇಳಿದ್ರು. ಆದ್ರೆ ಈಗ Subramanian Swamy ಮತ್ತೆ ಈ ವಿಚಾರವನ್ನ ಮುನ್ನೆಲೆಗೆ ತಂದಿರೋದ್ರಿಂದ ಈ ವಿಚಾರ ಈಗ ಮತ್ತೆ ವಿವಾದದ ರೂಪವನ್ನ ಪಡೆದುಕೊಳ್ಳೋ ಚಾನ್ಸಸ್ ಇದೆ.
मैं Arvind Kejrival एंड कंपनी और पूरे इंडिया अलायंस को कहना चाहता हूं, मोदी जी पचहत्तर साल के हो जाए, इससे आपको आनंदित होने की जरूरत नहीं है। ये भारतीय जनता पार्टी के संविधान में कहीं नहीं लिखा है। मोदी जी ही ये टर्म पूरी करेंगे और मोदी जी ही आगे देश का नेतृत्व करते रहेंगे। इसमें भारतीय जनता पार्टी में कोई कंफ्यूजन नहीं है। ये कंफ्यूजन खड़ा करना चाहिए।